ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೆ ಎಲ್ಲ ಇಷ್ಟಪಟ್ಟು ತಿನ್ನುವಂತಹ ಉತ್ತರ ಭಾರತೀಯರಿಗೆ ತುಂಬ ಪ್ರಿಯವಾದ ಒಂದು ಸಿಹಿಯಾದ ಖಾದ್ಯ ಇದು ರಬಡಿ ಅಂತ. ಹಬ್ಬ ಹರಿದಿನಗಳಲ್ಲಿ ಮತ್ತು ಮದುವೆಯಂಥ ಶುಭ ಕಾರ್ಯಗಳಲ್ಲಿ ನಾವುಗಳು ಹೇಗೆ ಮೈಸೂರು ಪಾಕು, ಒಬ್ಬಟ್ಟು ಅಂತ ಮಾಡ್ಕೊಂಡು ತಿಂತೀವಿ, ಹಾಗೆ ಅವ್ರ ಮನೆಗಳಲ್ಲಿ ಶುಭ ಕಾರ್ಯಗಳಲ್ಲಿ ಈ ರಬಡಿಯನ್ನು ಮಾಡ್ಕೊಳ್ತಾರೆ. ರಬಡಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳಿಗೆ ಲೈಕ್ ಮಾಡಿ ಶೇರ್ ಮಾಡ್ತಾ ಇರೋ ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ನನ್ನ ವಿಡಿಯೋಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇರಲಿ ಕಮೆಂಟ್ ಮೂಲಕ ತಿಳಿಸಿ. ಆ ಮೂಲಕ ನಾವು ಒಬ್ರಿಗೊಬ್ಬರು ಕನೆಕ್ಟ್ ಆಗಿರೋಣ. ಈಗ ರಬಡಿ ಮಾಡೋದಕ್ಕೆ ಮೊದಲು ನಾನು ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಅದನ್ನು ಒಂದು ಪಾತ್ರೆಗೆ ಹಾಕಿ ಕಾಯಿಸ್ಕೋಬೇಕು. ನಾವಿಬ್ಬರೇ ಇರೋದ್ರಿಂದ ನಾನು ಅರ್ಧ ಲೀಟ್ರ್ ಅಷ್ಟೇ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಹೆಚ್ಚಿಗೆ ಜನ ಇದ್ದರೆ ನೀವು 1 ಲೀಟ್ರು, 1.5 ಲೀಟ್ರು, 2 ಲೀಟ್ರು ಹೇಗೆ ಬೇಕಾದರೂ ತೊಗೊಳ್ಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದು. ಈಗ ಹಾಲು ಬಿಸಿ ಆಗ್ತಾಯಿದೆ. ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಉಕ್ಕು ಬರೋ ಹಾಗೆ ಮಾಡಬಾರ್ದು. ಉಕ್ಕು ಬರದೇ ಇರೋ ಹಾಗೆ ನಿಧಾನವಾಗಿ ಸಣ್ಣ ಉರಿನಲ್ಲೇ ನಾವು ಹಾಲು ಕುದಿಯೋ ಹಾಗೆ ಮಾಡ್ಕೋಬೇಕು. ಇದಕ್ಕೆ ಕೋವಾ ಬೇಡ, ಕೊಬ್ಬರಿ ಬೇಡ, ತೆಂಗಿನಕಾಯಿ ಬೇಡ, ಏನೂ ಬೇಡ. ಮತ್ತು ಮಿಕ್ಸಿನಲ್ಲಿ ರುಬ್ಬಬೇಕು ಅಂಥದ್ದೇನೂ ಇಲ್ಲ. ತುಂಬ ಸುಲಭ ಅಂದರೆ ತುಂಬ ಸುಲಭವಾಗಿ ರುಚಿಕರವಾಗಿ ಮಾಡಬಹುದಾದಂಥ ಇದೊಂದು ಸಿಹಿ ಖಾದ್ಯ ಅಂತಲೇ ಹೇಳ್ಬೋದು. ಹಾಲು ಬಿಸಿಯಾಗಿ ಮರಳೋಕೆ ಶುರುವಾದ ಮೇಲೆ ನೀವು ಕೈ ಆಡಿಸ್ತಾನೇ ಇರಬೇಕು. ಹೀಗೆ ಹಾಲು ಬೇಯ್ತಾ ಇದ್ದ ಹಾಗೆ ಮಂದ ಆಗೋದ್ರಿಂದ ಅಡಿ ಕಚ್ಚೋ ಚಾನ್ಸ್ ಇದೆ. ಹಾಗಾಗಿ ನಾವು ಈಗ ಕೈ ಆಡಿಸ್ತಾನೇ ಇರಬೇಕು. ನೋಡಿ, ಆಗಲೇ ಸ್ವಲ್ಪ ಹಾಲು ಮಂದ ಆಗ್ತಾಯಿದೆ. ನಾನು ಹಾಲು ಇಟ್ಟಾಗ ಸ್ವಲ್ಪ ತೆಳು ಇತ್ತಲ್ಲ, ಈಗ ಸ್ವಲ್ಪ ಮಂದ ಆಗ್ತಾಯಿದೆ. ಹಾಗಾಗಿ ಬೇಯ್ತಾ ಬೇಯ್ತಾ ಅದು ಕೆನೆ ಬಿಟ್ಕೊಳ್ಳುತ್ತೆ. ಆ ಕೆನೆನೆಲ್ಲ ನಾವು ತೆಗೆದು ಒಂದು ಕಡೆಗೆ ಇಟ್ಕೋಬೇಕು. ನೋಡಿ, ಹೀಗೆ ನಿಧಾನವಾಗಿ ಕೆನೆನೆಲ್ಲ ತೆಗೆದು ತೆಗೆದು ನಾವು ಸೈಡ್ಗೆ ಇಟ್ಕೋಬೇಕು. ಇಲ್ಲಾಂದರೆ ಅದು ಸೀದೋಗುತ್ತೆ. ಹೀಗೆ ಸೈಡ್ಗೆ ಇಟ್ಕೊಂಡ್ರೆ ಹಾಲು ಕುದಿಯೋಕ್ಕೆ ಸರಿ ಹೋಗುತ್ತೆ. ಈಗ ಈ ಕುದೀತಾ ಇರೋ ಹಾಲಿಗೆ 2 ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ಅರ್ಧ ಲೀಟ್ರ್ ಹಾಲಿಗೆ ಇಷ್ಟು ಸಕ್ಕರೆ ಸಾಕು. ಅಥವಾ ನಾವು ಸ್ವೀಟ್ ಜಾಸ್ತಿ ಬೇಕು ಅಂತನ್ನೋರು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ, ಇದು ಹಾಕಿದ್ಮೇಲೆ ಈಗ ಕಲಿಸ್ಕೊಳ್ಳೋಣ. ಸಕ್ಕರೆ ಕರಗ್ತಾ ಇರಲಿ. ಈಗ ನಿಧಾನವಾಗಿ ನಾವು ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಇದ್ದರೆ ಪಿಸ್ತಾ ಎಲ್ಲನೂ ಸ್ವಲ್ಪ ತೆಳುವಾಗಿ ಕತ್ತರಿಸ್ಕೊಳ್ಳೋಣ. ನಮ್ಮ ಮನೇಲಿ ಪಿಸ್ತಾ ಇಲ್ಲ, ಹಾಗಾಗಿ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಮೂರನ್ನು ಹಾಕ್ತಾಯಿದ್ದೀನಿ ತೆಳುವಾಗಿ ಕತ್ತರಿಸಿ. ಇವೆಲ್ಲ ಹಾಕೋದ್ರಿಂದ ರಬಡಿ ಟೇಸ್ಟಾಗುತ್ತೆ ಮತ್ತು ತಿನ್ನುವಾಗ ಬಾಯಿಗೆ ಸಿಕ್ಕೋದ್ರಿಂದ ಚೆನ್ನಾಗಿರುತ್ತೆ. ಒಂದು ವೇಳೆ ಮನೇಲಿ ಎಲ್ಲ ಟೈಮ್ನಲ್ಲೂ ನಾವು ಬಾದಾಮಿ, ಗೋಡಂಬಿ ಎಲ್ಲ ಇಟ್ಕೊಳ್ಳೋಕ್ಕಾಗಲ್ಲ, ಇಲ್ಲದೇ ಇದ್ದರೆ ಪರವಾಗಿಲ್ಲ, ಹಾಗೇನೂ ಮಾಡ್ಬೋದು.
ನೋಡಿ, ಈಗ ಹಾಲು ಗಟ್ಟಿ ಆಗ್ತಾಯಿದೆ ಮತ್ತು ಕೆನೆಯೂ ತುಂಬ ಬರ್ತಾಯಿದೆ. ಕೆನೆ ಹೆಚ್ಚೆಚ್ಚು ಬರ್ತಾ ಇದ್ದ ಹಾಗೆ ಹಾಲೂ ತುಂಬ ಗಟ್ಟಿ ಆಗ್ತಾ ಹೋಗುತ್ತೆ. ಈಗ ನೆಕ್ಸ್ಟ್ ಏನು ಮಾಡೋದು ಅಂತಂದರೆ, ಒಂದು ಚಿಕ್ಕ ಬಟ್ಲು ತೊಗೊಳ್ಳೋಣ. ಸಕ್ಕರೆ ಹಾಕಿದ್ವಲ್ಲ, ಅದೇ ಬಟ್ಲು ತಗೊಂಡಿದ್ದೀನಿ ನಾನು. ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಚಮಚದಷ್ಟು ಹಾಲು ತೆಗೆದು ಇಟ್ಕೊಳ್ಬೇಕು. ಮತ್ತು ಆ ಹಾಲಿಗೆ ಸ್ವಲ್ಪ ಕೇಸರಿ ದಳಗಳನ್ನು ಹಾಕಬೇಕು. ಅಂದರೆ ಸ್ವಲ್ಪ ಹಾಲು ಕೆಂಬಣ್ಣ ಬರುತ್ತೆ, ನೋಡೋಕ್ಕೆ ರಾಬಡಿ ಚೆನ್ನಾಗಿ ಕಾಣುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಕೇಸರಿ ದಳ ಇಲ್ಲ ಅಂತ ಅಂದರೆ ಏನೂ ಯೋಚನೆ ಮಾಡೋ ಹಾಗಿಲ್ಲ, ಅದನ್ನು ಸ್ಕಿಪ್ ಮಾಡಿ. ಬೇಕಿದ್ದರೆ ಒಂದು ಚಿಟಕಿ ಅರಿಶಿನ ಹಾಕ್ಕೊಳ್ಳಿ. ಈ ಕೇಸರಿ ದಳ ಹಾಕಿದ್ಮೇಲೆ ಒಂದು 5 ನಿಮಿಷ ತೆಗೆದು ಪಕ್ಕಕ್ಕಿಡೋಣ ಈ ಬಟ್ಲನ್ನ. ಈಗ ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಹಾಲಿನ ಪೌಡ್ರು, ಈ 10 ರೂಪಾಯಿನ ಪ್ಯಾಕೆಟ್ ಬರುತ್ತಲ್ಲ ನೋಡಿ, ಅದು ಹಾಲಿನ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಕಾರ್ನ್ ಫ್ಲೋರು, ಒಂದು ಕಾಲು ಚಮಚದಷ್ಟು ಕಾರ್ನ್ ಫ್ಲೋರ್ ಸಾಕು. ಅರ್ಧ ಲೀಟ್ರ್ ಹಾಲಿಗೆ ಕಾಲು ಚಮಚದಷ್ಟು ಕಾರ್ನ್ ಫ್ಲೋರ್ ಸಾಕು. ಇಲ್ಲ ನೀವು 1 ಲೀಟ್ರ್ ಹಾಲು ಹಾಕ್ಕೊಂಡ್ರೆ ಅರ್ಧ ಚಮಚ ಹಾಕ್ಕೊಂಡ್ರೆ ಪರವಾಗಿಲ್ಲ. ಇದೆರಡನ್ನು ಹಾಕಿ ನಾವು ನೀರು ಹಾಕಿ ಗಂಟಿಲ್ಲದೆ ಇರೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಹೆಚ್ಚಿಗೆ ನೀರು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊತಾ ಇರಬೇಕು. ನೋಡಿ, ಹೀಗೆ ನಿಧಾನವಾಗಿ ಕಲಿಸ್ಕೊಂಡು ಸ್ವಲ್ಪನೂ ಗಂಟಿಲ್ಲದೆ ಇರೋ ಹಾಗೆ ಹೀಗೆ ಕಲಿಸ್ಕೊಂಡು ಇದನ್ನು ಸ್ಟವ್ ಮೇಲೆ ಹಾಲು ಕುದೀತಾ ಇದೆಯಲ್ಲ, ಅದಕ್ಕೆ ಸೇರಿಸ್ಕೋಬೇಕು. ನೋಡಿ, ಈಗ ಕಾರ್ನ್ ಫ್ಲೋರ್ ಮತ್ತು ಹಾಲಿನ ಪುಡಿ ಮಿಕ್ಸನ್ನು ಈಗ ಇಲ್ಲಿ ಸೇರಿಸ್ತಾ ಇದ್ದೀನಿ ನಾನು. ಇದನ್ನು ಸೇರಿಸಿದ ಮೇಲೆ ಕೈ ಬಿಡದೆ ಕಲಿಸ್ಕೋಬೇಕಾಗತ್ತೆ. ಮತ್ತು ನೆಕ್ಸ್ಟ್ ನಾವು ಆಗಲೇ ಸ್ವಲ್ಪ ಹಾಲಿಗೆ ಕೇಸರಿ ದಳ ಹಾಕಿಟ್ಟಿದ್ವಲ್ಲ, ಅದನ್ನು ಈಗ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಆದಮೇಲೆ ಸ್ವಲ್ಪ ಕಲಿಸ್ಬಿಟ್ಟು ಮತ್ತು ಈಗ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಟ್ಟಿರ್ತೀವಲ್ಲ, ಅದನ್ನೆಲ್ಲ ಇವಾಗ ಹಾಕಬೇಕು. ನೋಡಿ, ಈಗ ಹಾಲು ತುಂಬ ಗಟ್ಟಿ ಆಗ್ತಾಯಿದೆ. ನಾವು ಅರ್ಧ ಲೀಟ್ರ್ ಹಾಲಿಟ್ಟಾಗ ಎಷ್ಟಿತ್ತು, ಈಗ ಎಲ್ಲ ಬೆಂದು ಬೆಂದು ಎಷ್ಟಾಗಿದೆ ನೋಡಿ. ಮತ್ತು ನೋಡಿ ಹೇಗೆ ಗಟ್ಟಿಯಾಗಿದೆ. ಈಗ ಸ್ವಾದಿಷ್ಟವಾದ ರಬಡಿ ರೆಡಿಯಾಯಿತು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೆ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಸ್ವಾದಿಷ್ಟವಾದ ರಬಡಿ ರೆಡಿಯಾಗಿದೆ. ಫ್ರೆಂಡ್ಸ್, ವಿಡಿಯೋ ನಿಮಗೆ ಹೇಗನ್ನಿಸ್ತು? ನೀವು ಇದನ್ನು ಮನೇಲಿ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ವಾ? ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.